ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಆದರೆ ಇವತ್ತು ಎರೆಹುಳ ತಳಿಯ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವು ಯಾವ ತಳಿಯನ್ನು ಆಯ್ಕೆ ಮಾಡಿದ್ವಿ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು 12 ವರ್ಷದ ಹಿಂದ್ಗಡೆನೆ ಎರೆಹುಳವನ್ನು ಮಾಡ್ತಾ ಬಂದಿದ್ದೇವೆ. ಹಾಗೆ ಫ್ರೆಂಡ್ಸ್, ಈಗ ನಮಗೆ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳು ನಮ್ಮ ಹಾರ್ಟಿಕಲ್ಚರ್ ಆಗಲಿ, ಅಗ್ರಿಕಲ್ಚರ್ ಆಗಲಿ, ಅವರು ತುಂಬ ಸಹಾಯ ಮಾಡಿ ಪ್ರೋತ್ಸಾಹ ಕೊಟ್ಟಿದ್ದಾರೆ ನಮ್ಗೆ ಮಾಡುವುದಕ್ಕೆ. ಹಾಗೆ ನಾವು ಮಾಡ್ತಾ ಬಂದಿದ್ದೇವೆ. ಈಗ ಓಕೆ ಫ್ರೆಂಡ್ಸ್, ಈಗ ನಾವು ಇದು ಒಂದು ತಳಿಯ ವಿಶೇಷತೆ ಏನಪ್ಪ ಅಂತಂದರೆ, ಇದು ನಾವು ಒಂದು ಆಫ್ರಿಕಾ ನೈಟ್ ಅಂತ ಒಂದು ಎರೆಹುಳು ತಳಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಕಾರಣ ಏನು ಅಂದರೆ, ಇದು ಬೇಗನೆ ಗೊಬ್ಬರ ತಯಾರು ಮಾಡುತ್ತದೆ. ಇದು 24/7 ವರ್ಕ್ ಮಾಡ್ತಾ ಇರುತ್ತೆ ಇದು.
ಏನು ನಮ್ಮ ತೋಟಕ್ಕೆ ಬಂದಿಯಲ್ಲಪ್ಪ?
ನಾನು ನಿಮ್ಮದು ಲಿಂಕ್ ನೋಡಿದ್ವಿ ಕೊಡ್ರೆ ನಿಮ್ಮ ಹೊಲದಲ್ಲಿ.
ಹಾಂ ಹಾಂ
ಲಿಂಕ್ ನೋಡಿ ನನಗೆ ನೋಡ್ಬೇಕಂತ ಅನಿಸ್ತು.
ಹಾಂ.
ಇಲ್ಲಿ ಬಂದು ನೋಡ್ತಾ ಇದೀನಿ, ಫೋನ್ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ಭಾಳ ವ್ಯತ್ಯಾಸ ಇದೆ.
ಹೌದಾ?
ನಿಮ್ಮ ಹೊಲದಲ್ಲಿ ಎಲ್ಲಿ ನೋಡಿದ್ರು ನಾವು ಜಾಸ್ತಿ ಹುಳನೇ ಕಾಣ್ತಿದಾವ.
ಹಾಂ.
ಇದು ನೀವು ದೊಡ್ಡ ಮಟ್ಟದಲ್ಲಿ ಮಾಡ್ತೀರ ಅಂತ ನಾನು ನೋಡ್ತಾ ಇದ್ದೀನಿ. ಬಂದು ನೀವು ದೊಡ್ಡ ಮಟ್ಟದಲ್ಲೇ ಮಾಡಿದಿರಿ.
ಹ್ಞೂ
ಈ ಲೆಕ್ಕಕ್ಕೆ ನೀವು ಹಿಂಗೆ ಮುಂದೆ ಬೆಳೆಸ್ಕೊಂಡು ಹೋದ್ರೆ ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ ಅಂತ ನನ್ನ ಆಸೆ ಐತಿ ಕೊಡ್ರೆ.
ಹ್ಞೂ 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 ಹ್ಞೂ.
ಇವಾಗ ಆಮೇಲೆ ನಿಮ್ಮ ತೋಟದಲ್ಲಿ ಎಲ್ಲಿ ಕೆದ್ರಿ ನೋಡಿದ್ರು ಗಿಡದಲ್ಲಿ ಹುಳನೇ ಅದಾವ ಕೊಡ್ರಿ. ಅವು ಎರೆಹುಳು ಫುಲ್ ಅದಾವ ಕೊಡ್ರಿ, ಎಲ್ಲಿ ನೋಡಿದ್ರು ಅದಾವ ಕೊಡ್ರಿ.
ಎರೆಹುಳ ಇದಾವ? ಹ್ಞೂ.
ಈ ಥರ ನಾನು ಎಲ್ಲಿ ನೋಡಿಲ್ಲ ಕೊಡ್ರಿ ಈ ಥರ ಹುಳ.
ಹಾಂ
ಆಮೇಲೆ ಈಗ ಇಲ್ಲಿ ಜಲ್ಲಿನೂ ಜಾಸ್ತಿ ಅದಾವೆ, ಎಲ್ಲಿ ಕೆದ್ರಿ ನೋಡಿದ್ರೆ ಹುಳ ಜಾಸ್ತಿ ಬರ್ತದಾವ ಕೊಡ್ರಿ.
ಹಾಂ
ಈಗ ಇಲ್ಲಿ ಕೂಡ ಅಲ್ಲಿ ಎಲ್ಲಿ ಬೇಕಂದ್ರೆ ಎಲ್ಲಿ ಕೆದ್ರಿ ನೋಡ್ರೆ ಅಲ್ಲಿ ಹುಳ ಬರ್ತದ ಕೊಡ್ರಿ.
ಹಾಂ.
ಆಯ್ತಾ? ಎಲ್ಲಿ ತೆಗೆದ್ರು ನೋಡಿದ್ರೆ ಹುಳ ಕೊಡ್ರಿ.
ನೋಡಿ, ಈಗ ನಮ್ಮ ತೋಟದಲ್ಲಿ ನಮ್ಮ ಸ್ನೇಹಿತರೊಬ್ಬರು ನೋಡೋಣಂತ ಬಂದಿದ್ರಂತೆ.
ಹೌದೌದು.
ಭಾಳ ಚೆನ್ನಾಗಿ ಮಾಡಿದ್ರಿ ಕೊಡ್ರಿ. ನಾನು ಬಂದು ನೋಡೋದಕ್ಕೆ ಭಾಳ ಸಂತೋಷ ಆಯ್ತು.
ಅವ್ರಿಗೆ ಒಂದು ಸ್ವಲ್ಪ ಮಾಹಿತಿ ಹಂಚಿಕೊಂಡ್ವಿ.
ಹ್ಞೂ.
ಅವರು ಒಂದು ಸ್ವಲ್ಪ ಮಾಹಿತಿ ಕೇಳಿ ಖುಷಿ ಪಟ್ಟರು.
ಅವು ಫೋನೇ ನೋಡೋದಕ್ಕೂ ಇಲ್ಲಿ ಬಂದು ನೋಡೋದಕ್ಕೂ ನನಗೆ ಭಾಳ ಖುಷಿ ಅನ್ಸುತ್ತೆ ಕೊಡ್ರಿ.
ಅವರು ಚೆನ್ನಾಗಿ ಮಾಡಿದಿರಂತ
ಖುಷಿ ಆಯ್ತಾ?
ಹೌದು ಕೊಡ್ರಿ.
ಹೇಳಿ ಅವರು ಒಂದು ನಮಗೆ ಭರವಸೆ ಕೊಟ್ಟೋದ್ರು, ಚೆನ್ನಾಗಿ ಮಾಡಿ ಅಂತ.
ಹಾಂ.
ನೋಡಿ ಫ್ರೆಂಡ್ಸ್, ಈಗ ಇವತ್ತು ಶೇಖರಣೆ ಮಾಡಿದ್ವಿ. ನಂತರ ಈಗ ನಾವು ಕಾಂಪೋಸ್ಟ್ಗೆ ಇವತ್ತು ಎರೆಹುಳನ್ನು ಬಿಡಬೇಕಂತ ಇವತ್ತು ಮಾಡಿದ್ವಿ. ನೋಡ್ತಾ ಹೋಗೋಣ, ಬಿಡೋಣ ಬನ್ನಿ ಫ್ರೆಂಡ್ಸ್. ಹೀಗೆ ಇವತ್ತೊಂದು 3 kg ಅಷ್ಟು ಶೇಖರಣೆಯನ್ನು ಹುಡುಕಿ ತೆಗೆದಿದ್ದೇವೆ ಎರೆಹುಳ. ಈ 3 kg ತಿಂಗಳಲ್ಲಿ ಒಂದು 10ರಿಂದ 12 kg ಆಗುತ್ತವೆ. ಮರಿಗಳು ಸಮೇತ ಚೆನ್ನಾಗಿ ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ತವೆ. ರೈತರಿಗೆ ಅನುಕೂಲವಾಗ್ತಕ್ಕಂಥ ತಳಿ ಇದು. ಫ್ರೆಂಡ್ಸ್, ನೋಡ್ತಾ ಬನ್ನಿ, ಬಿಡೋಣ.
ನೋಡಿ ಫ್ರೆಂಡ್ಸ್,
ಕೈ ಇಟ್ಟು ಒಂದು ಸ್ವಲ್ಪ ಕೈ ನೋಡ್ದಂಗೆ ಮಾಡು. ಅಲ್ಲಿ ಹೀಟ್ ಹೆಂಗೈತೆ ಅಂತ ಇಲ್ಲಿ ಇಲ್ಲಿ ಮುಂದೆ ಇಲ್ಲಿ.
ಈಗ ನಮ್ಮ ಕಾಂಪೋಸ್ಟಲ್ಲಿ ಈಗ ಎರೆಹುಳ ಬಿಡಬೇಕಂತಂದರೆ ಅದರಲ್ಲಿ ನಾವು ಟೆಂಪ್ರೇಚರ್ ಹೇಗಿದೆ ಅಂತ ಚೆಕ್ ಮಾಡಬೇಕಾಗುತ್ತೆ.
ಹ್ಞೂ, ನೀನು ಕೈ ಇಟ್ಟು ನೋಡೋದು ಸುಡುತ್ತೆ, ತಣ್ಣಗೈತೆ ಅಂತ ಸುಮ್ಮನೆ.
ನೋಡಿ ಫ್ರೆಂಡ್ಸ್, ಒಳಗಡೆ ನಮ್ಮದು ಎಲ್ಲ ನೋಡಿ ಫ್ರೆಂಡ್ಸ್, ಹೀಗೆ ಅದರಲ್ಲಿ ನೋಡಿ ಫ್ರೆಂಡ್ಸ್, ಹೀಟ್ ಎಷ್ಟಿದೆ ಅಂತ ಟೆಂಪ್ರೇಚರ್ ಚೆಕ್ ಮಾಡಬೇಕಾಗುತ್ತೆ.
ಒಳಗೆ ಕೈ ಇಡು, ಒಳಗೆ ಕೈ ತಗೋ. ತಣ್ಣಗೈತಲ್ಲ, ಮ್ಯಾಕೇರು ಮ್ಯಾಕೇರಿ ಆಗ ಹುಲ್ಲು ಅಗಲ ಅಂದ್ರೆ ತೆಳ್ಳಗೆ ಏಕ ಬಿಟ್ಕೊಂತ ಹುಳ.
ನಾವು ಕೈ ಇಟ್ಟಲ್ಲಿ ನೋಡಿ ಇಲ್ಲೇ ನೋಡ್ತೀವಿ ಫ್ರೆಂಡ್ಸ್. ಈಗ ಟೆಂಪ್ರೇಚರ್ ಎಲ್ಲ ಕಮ್ಮಿ ಇದೆ, ನಾವು ಹುಳ ಬಿಡಬಹುದು.
ನೀರು ಸಲ್ಲಿ ಸಲ್ಲಿ ಸಾಕಂತೀವಿ.
ನೋಡಿ ಫ್ರೆಂಡ್ಸ್, ಹೀಗೆ ಹುಳ ಬಿಟ್ಟ ನಂತರ ಈಗ ನಾವು ವಾರಕ್ಕೆ 2 ಸಾರಿ ನೀರು ಕೊಡಬೇಕಾಗುತ್ತೆ. ಜಾಸ್ತಿ ನೀರು ಕೊಡಬಾರ್ದು. ನೀರು ಕೊಡೋ ಸಮಯದಲ್ಲಿ ಒಂದು ಸ್ವಲ್ಪ ಒಂದು ಅಡಿಯಷ್ಟು, ಒಂದು ಅಡಿವರೆಯಷ್ಟು ನೀರು ಒಳಗಡೆ, ನೀರು ಜಾಸ್ತಿ ಬಿಡಬಾರ್ದು.
ಹ್ಞೂ, ಸ್ವಲ್ಪ ಸ್ವಲ್ಪ ಬಿಡು, ಕೈ ಕೊಡಂಗೆ.
ಈಗ ಚಳಿಗಾಲದಲ್ಲಿ ನೀರು ಜಾಸ್ತಿ ಕೇಳೋದಿಲ್ಲ, ಆದರೆ ಬೇಸಿಗೆಯಲ್ಲಿ ವಾರಕ್ಕೆ 3 ಸಾರಿ ಬಿಡಬೇಕಾಗುತ್ತೆ.
ಹಾಕು ಹಾಕು, ಬಗ್ಗು ಬಗ್ಗಿ ಹಾಕು.
ಆಯಿತು ಫ್ರೆಂಡ್ಸ್, ಈಗ ಹಂತ ಹಂತವಾಗಿ ಏನು ನೋಡ್ತಾ ಹೋಗೋಣ. ಈ ಮುಂದಿನ ವಿಡಿಯೋದಲ್ಲಿ ನಾನು ಜೀವಾಮೃತ, ಅಗ್ನ್ಯಾಸ್ತ್ರ, ನಿಮಾಸ್ತ್ರ, ಬ್ರಹ್ಮಾಸ್ತ್ರ ಹೇಗೆ ಮಾಡುವಂತ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಈಗ ನಮ್ಮ ವೀಕ್ಷಿಸುತ್ತಿರೋ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ.